ರೈತ ಬಂಧುವರಿಗೆ ನಮಸ್ಕಾರ. ಈಗ ಇದು 17 ಆಗಸ್ಟ್ 2025 ಪ್ಲಾಂಟೇಶನ್ ಆಗಿದ್ದು, ಈಗ 50ರಿಂದ 55 ದಿವಸ ಆಯ್ತಿದೆ ಕಬ್ಬಿಗೆ. ಈಗ ನಾವೊಂದು ಬೂಸ್ಟರ್ ಡೋಸ್ ಕೊಡತ್ತೀವಿ. ಈಗ ನಮಗೆ ಸಾಕಷ್ಟು ಮರಿಗಳು ಇನ್ನೂ ಬರ್ತಾಯಿವೆ. 1, 2, 3, 4, 5, 6, 7, 8 ಮರಿ, 7, 8, 7, 8 ಮರಿ ಬಂದವು. ಈಗ ಇನ್ನು ಬೂಸ್ಟರ್ ಡೋಸ್ ಕೊಡ್ಬೇಕಾದ್ರೆ ಏನು ಮಾಡ್ತಿದ್ವಿ, ಹಡ್ಡಿ ಗೊಬ್ಬರ ಕೊಡ್ತಿದ್ವಿ. ಸೈಡ್ ಅಂದ್ರೆ ಒಂದು ಚೀಲ DAP, ಒಂದು ಚೀಲ DAP, ಒಂದು ಪೊಟ್ಯಾಶು, ಒಂದು ಯೂರಿಯಾ ಅಥವಾ 9 24 24 ಪೊಟ್ಯಾಶು ಯೂರಿಯಾ ಹಾಕ್ತಿದ್ವಿ, ಅದ್ರ ಹಡ್ಡಿ ಹಾಕ್ತಿದ್ವಿ. ಈಗ ನಾವು ಒಂದು ಮಷಿನ್ ಮಾಡಿ ಮಷಿನ್ದಿಂದ ಕೊಡ್ತಾಯಿದ್ದೀವಿ. ಇದು ಬ್ರಷ್ ಕಟ್ರಿಗೆ ಒಂದು ಅಲ್ಟ್ರೇಷನ್ ಮಾಡ್ಕೊಂಡು ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿ ಹಾಕಿದ್ನಿ, ಕುಳೆ ಕಬ್ಬಿಗೆ ಹಾಕೋದು. ಈಗ 55ರಿಂದ 60 ದಿವಸಕ್ಕೆ ಬೂಸ್ಟರ್ ಡೋಸ್ ಕೊಡ್ಬೇಕಲ್ಲ ನಮ್ಮ ಲಿಸ್ಟ್ ಇದ್ರ ಪ್ರಕಾರ ಅದು ಹಾಕ್ತಾಯಿದ್ದೀವಿ. ಸಸಿಯಿಂದ ಒಂದು 5ರಿಂದ 6 ಇಂಚ್ ಬಾಜುಕ ಈ ಟೈಪ್ ಹೋಲ್ ಹೊಡೆದು ಇದರಲ್ಲಿ ಗೊಬ್ಬರ ಹಾಕ್ತಾಯಿದ್ದೀವಿ. ಈಗ ಈ ಟೈಪ್ ಕೊಡೋದ್ರಿಂದ ಏನಾಗ್ತೈತಿ, ಗೊಬ್ಬರ ವೇಸ್ಟ್ ಆಗಂಗಿಲ್ಲ. ಇದು ಡೈರೆಕ್ಟ್ ರೂಟ್ ಝೋನಿಗೆ ಹೋಗ್ತೈತಿ. ಯಾಕಂದ್ರೆ ಯಾವುದೋ ಒಂದು ಫಾಸ್ಫರಸ್ ಕಂಟೆಂಟ್ ಇದ್ದಿದ್ದು ಮ್ಯಾಲೆ ಒಗಿಬಾರ್ದು. ಮ್ಯಾಲೆ ಹೋಗಿದ್ರೆ ಅದು ವೇಸ್ಟ್ ಭಾಳ ಆಗ್ತೈತಿ. ಒಗಿಯೋ ಮುಂದೆ ಏನಾಗ್ತದೆ, ಗರಿ ಮೇಲೆ ಬೀಳ್ತದೆ, ಬೋದ್ ಮೇಲೆ ಬೀಳ್ತದೆ, ಗೊಬ್ಬರ ವೇಸ್ಟ್ ಆಗ್ತೈತಿ. ಅದಕ್ಕೆ ಈ ಟೈಪ್ ನಾವು ಹಡ್ಡಿ ಕೊಡೋದ್ರಿಂದ ನಾವು ಏನು ಕೊಟ್ಟಿದ್ದ ಗೊಬ್ಬರ ಪರ್ಫೆಕ್ಟಾಗಿ ಅದು ಕಬ್ಬಿಗೆ ತೋತೈತಿ. ಈ ಗೊಬ್ಬರ ಹಾಕತ್ತಾರ ನೋಡ್ರಿ ಈಗ. ಇಲ್ಲಿ ತೋರ್ಸೈತಿ ಒಂದು ಎಷ್ಟು ಗೊಬ್ಬರ ತಗೊಂಡು ಈ ಪ್ರಮಾಣದಲ್ಲಿ ಸರಿಯಾಗಿ ಹಾಕಿ ಈ ಟೈಪ್ ಗೊಬ್ಬರ ಕೊಡೋದ್ರಿಂದ ಏನಾಗ್ತದೆ, ನಮ್ಮ ಗೊಬ್ಬರ ಕಮ್ಮಿ ಆಗ್ತದೆ ಮತ್ತು ಕೊಟ್ಟಿದ್ದ ಗೊಬ್ಬರ ಅಗದಿ 100% ಯುಟಿಲೈಸ್ ಆಗ್ತೈತಿ.
ಇದು ಕಬ್ಬಿನ ಸಸಿ ಹಚ್ಚಿದ್ದಿದ್ದು 5 ಫುಟು 1.5 ಫುಟು. ಇದಕ್ಕೆ ಸಸಿ ಹಚ್ಚಿದ ಮೇಲೆ 8 ದಿವ್ಸಿಗೆ ಒಂದು ಬ್ಲ್ಯಾಕ್ ಬಾಕ್ಸ್ ಡ್ರಂಚಿಂಗ್ ಆಗಿದೆ. ಆಮೇಲೆ ಒಂದು ಸ್ಪ್ರೇ ಆಗಿದೆ, ಸಂಜೀವಿನಿ ಸ್ಪ್ರೇ ಒಂದಾಗಿದೆ. ಆಮೇಲೆ ಒಂದು ಸಲ ಡ್ರಿಪ್ನಲ್ಲಿ ಯೂರಿಯಾ ಕೊಟ್ಟಿವಿ. ಈಗ ಬೂಸ್ಟರ್ ಡೋಸ್ ಹಾಕತ್ತೀವಿ ಈಗ. ಈ ಟೈಪ್ ನಾವು ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಟೈಮ್ದಾಗ ಗೊಬ್ಬರ ಕೊಡೋದ್ರಿಂದ ಕಬ್ಬು ಭಾಳ ಚೆನ್ನಾಗಿ ಬರ್ತೈತಿ. ಓಕೆ, ಧನ್ಯವಾದಗಳು.